ನಮಸ್ತೆ ಫ್ರೆಂಡ್ಸ್, ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡಬಹುದು, ಈಗ ಶಾಂತಿ ಮತ್ತು ಮನೋಜ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಹೀಗಾಗಿ ಅವರು ಮತ್ತೆ ನಮ್ಮನ್ನು ಮತ್ತೇನು ಮಾಡ್ತಾರೋ ಮನೆಯವರೆಲ್ಲ ಅಂತ ಹೇಳಿಬಿಟ್ಟು ಹೆದರ್ಕೊಂಡು ಹೆದರ್ಕೊಂಡು ಅಲ್ಲಿ ರಂಗನಾಥ್ ಹತ್ರ ಶಾಂತಿ ಬಂದು, ಅಯ್ಯೋ ಗೊತ್ತಿಲ್ಲದೆ ಏನೋ ಮಾಡಿಬಿಟ್ಟೆ ಕಣ್ರಿ, ಪ್ಲೀಸ್ ಕಣ್ರಿ, ತಪ್ಪಾಯಿತು ಕಣ್ರಿ, ನನಗೆ ಬುದ್ಧಿನೇ ತಿಳಿಲಿಲ್ಲ ಅಂತ ಹೇಳಿ ಬೇಡ್ಕೊತಿರ್ತಾಳೆ. ಆಗ ರಂಗನಾಥ್ ಅವರು, ಅಯ್ಯೋ ಏನು ಬುದ್ಧಿ ತಿಳಿಲಿಲ್ಲ, ಈ ಥರನೇ ಏನು ಮಾಡಿ ಮಾಡಿ ಇದು ಮಾಡಬೇಕಂತ ಅಂದ್ಕೊಂಡಿದ್ಯಾ ಅಂತ ಬೈದು ಕಳಿಸ್ತಾರೆ. ಆಗ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಮನೋಜ ಮತ್ತು ರೋಹಿಣಿ ಇಬ್ಬರು ಮಾತಾಡ್ತಿರ್ತಾರೆ. ಅಯ್ಯೋ ಹೊರಗಡೆ ಊಟ ಮಾಡಂಬರ್ರಿ, ನನಗೆ ಮತ್ತೆ ಅವ್ರು ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಮೀನಾ ಅವರೆಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಮನೋಜ, ಅಯ್ಯೋ ಬೇಡ ಕಣೆ, ನಾವು ರೇಷನ್ಗೆ ದುಡ್ಡು ಕೊಟ್ಟಿದ್ದೀವಿ, ಸುಮ್ಮನೆ ಇಲ್ಲೇ ತಿನ್ನೋಣ, ಸುಮ್ಮನೆ ಯಾಕೆ ಮೊನ್ನೆ ಬೇರೆ ಕಡೆ ಹೋಗಿ ದುಡ್ಡು ವೇಸ್ಟ್ ಮಾಡೋದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಆ ಕಡೆ ಕರ್ಕೊಂಡು ಹೋಗ್ತಾನೆ ಮನೋಜ ರೋಹಿಣಿನ ಟಿಫಿನ್ ಮಾಡೋಕೆ ಅಂತ ಹೇಳಿ. ಈ ಕಡೆ ಮೀನಾ ಇರ್ತಾರೆ. ಆಗ ಮೀನಾ ಏನೋ ಮಾತಾಡ್ತಾ ಮಾತಾಡ್ತಾ ಅವರು ನಮ್ಮ ಒಡವೆ ದುಡ್ಡನ್ನು ಕೊಡ್ತಾರಂತೆ ಕಣ್ರಿ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಆಗ ನೋಡಿದ್ಯಾ, ಇದಕ್ಕೆ ಕಾರಣದಿಂದನೇ ನಾನು ಹೊರಗಡೆ ಊಟ ಮಾಡೋಣ ಅಂತ ಹೇಳಿದ್ದು, ಇವ್ರು ಹೀಗೆ ಚುಚ್ಚು ಚುಚ್ಚಿ ಮಾತಾಡ್ತಾರೆ ಅಂತ ಹೇಳಿ ರೋಹಿಣಿ ಅಂತಾಳೆ. ಆಗ ಮೀನಾ, ಅಯ್ಯೋ ಹಂಗನ್ಲ ಅಂದಿದ್ದು, ನಾನು ಹಾಗೆ ಹೇಳ್ದೆ ಅಂತ ಹೇಳಿ ಬೇಜಾರಾಗ್ತಾಳೆ ಮೀನಾ. ಈ ಕಡೆ ಮನೋಜ ಮತ್ತು ರೋಹಿಣಿ ಮತ್ತು ಊಟಕ್ಕೆ ಕೂತ್ಕೊತಿರ್ಬೇಕಾದ್ರೆ ಶಾಂತಿ ಕೂಡ ಬರ್ತಾಳೆ. ಅಯ್ಯೋ ನೀನು ಚೆನ್ನಾಗಿ ತಿಂದಿಲ್ಲ, ಬನ್ನಿ ಅತ್ತೆ ನೀವು ತಿನ್ಬನ್ನಿ ಅಂತ ಹೇಳಿದಾಗ ಶಾಂತಿ, ಅಯ್ಯೋ ನನ್ನ ಯಾರು ಕೇರ್ ಮಾಡ್ತಾರೆ, ನಾವು ಹೇಗಾದರೂ ಬಿದ್ದು ಸಾಯಲಿ, ಯಾರಿಗೂ ಬೇಕಾಗಿಲ್ಲ ಅಂತ ಹೇಳಿ ಗೊಣಗ್ತಾ ಹೋಗ್ತಿರ್ತಾರೆ. ಆಗ ಈ ಕಡೆ ನೋಡಿದರೆ ಎಲ್ಲರೂ ಕೂಡ ಊಟ ಟಿಫಿನ್ ಮಾಡ್ತಾ ಇರ್ತಾರೆ. ಪೂರಿ ಕುರ್ಮ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಶ್ರುತಿನೂ ಹೇಳ್ತಿರ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ನಿನ್ನಂಥವಳಾಗಿದ್ದಕ್ಕೆ ಈ ಮನೆ ನಿಭಾಯಿಸ್ಕೊಂಡು ಹೋಗ್ತಿರ್ಬೇಕು, ಇಲ್ಲಾಂದರೆ ಎರಡು ಭಾಗ ಆಗ್ಬಿಡ್ತಿತ್ತು ಅಂತ ಹೇಳಿ ಹೇಳ್ತಾಳೆ. ಆಗ ಶಾಂತಿಗೆ ಕೋಪ ಬರುತ್ತೆ. ಆಗ ಈ ಕಡೆ ರಂಗನಾಥ್ ಅವರು ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೇಳಿ ಹೋಗ್ತಾರೆ. ಆಗ ಈ ಕಡೆ ನೋಡಿದರೆ ಶಾಂತಿಗೆ ಹೇಳಿ ಹೋಗೋದೇ ಇಲ್ಲ. ಆಗ ಅವ್ರ ಮಗ ಕೇಳ್ತಾರೆ ರವಿ, ಅಯ್ಯೋ ಅಮ್ಮ ನಿಂಗೆ ಹೇಳಿ ಹೋಗೇ ಇಲ್ವಲ್ಲ, ಯಾವಾಗೂ ಹೇಳೋಗ್ತಿದ್ರು ಪಪ್ಪ ಅಂತ ಹೇಳಿದಾಗ, ಏನು ಮಾಡೋದಪ್ಪ, ಈ ಮೀನಾ ಮತ್ತು ಸೂರ್ಯ ಈ ರೀತಿ ಮಾಡಿಟ್ಟಿದ್ದಾರೆ, ಗಂಡ ಹೆಂಡತಿ ನಡುವೆನೇ ತಂದಿಟ್ಟಿದ್ದಾರೆ, ಈ ಮೀನಾಗ ಏನು ಬಂದಿದೆಯೋ ಏನೋ ಅಂತ ಹೇಳಿ ಗೊಣಗ್ತಾ ಹೋಗ್ತಾಳೆ. ಆಗ ಈ ಕಡೆ ಸೂರ್ಯ, ಏ ಸಕ್ಕರೆ ಈ ರೀತಿ ಮಾತಾಡಬೇಡ, ಸುಮ್ಮನೆ ಹೋಗು, ಎಲ್ಲ ಸಹಿಸ್ಕೊಂಡು ಇರ್ತಾಳೆ ಇರ್ತಾಳೆ ಅಂತ ಹೇಳಿ ಅವಳ ಮೇಲೆ ಎಲ್ಲ ಹಾಕಬೇಡ ನೀನು ಅಂತ ಹೇಳಿ ಬೈತಾನೆ. ಆಗ ಶಾಂತಿ ಅಲ್ಲಿಂದ ಬೇಜಾರಾಗಿ ಹೋಗ್ತಾಳೆ. ಆಗ ಮತ್ತೆ ಮುಂದೇನಾಗುತ್ತೆ ಅಂದರೆ ಮತ್ತೆ ರಂಗನಾಥ್ ಅವರು ಬರ್ತಾರೆ ಅಲ್ಲಿಗೆ. ಆಗ ಬಂದಾಗ ಮತ್ತೆ ಅವರು ಕೆಮ್ತಾ ಕೆಮ್ತಾ ಅಲ್ಲಿ ನೀರು ಕೊಡಮ್ಮ ಅಂತ ಹೇಳಿ ಮೀನಾಗೆ ಕೇಳ್ತಾರೆ. ಅಲ್ಲಿ ಶಾಂತಿ ತಂದುಕೊಟ್ರು, ಎಂಥವ್ರು ಬೇಕಂಥವ್ರು ನೀರು ಕುಡಿಯೋದಿಲ್ಲ ನಾನು ಅಂತ ಹೇಳಿ ಶಾಂತಿದು ಹೇಳಿದಾಗ ಈ ಕಡೆ ಮೀನಾ ನೀರು ಕೊಟ್ಟಿದ್ದು ಕುಡಿತಾರೆ. ಆಗ ಶಾಂತಿಗೆ ತುಂಬಾ ಬೇಜಾರಾಗುತ್ತೆ. ಮತ್ತೆ ಗೊಣಗ್ತಾ ಗೊಣಗ್ತಾ ಮೀನಾಗೆ ಬೈತಾಳೆ. ಈ ಕಡೆ ನೋಡಿದರೆ ಮನೋಜ್ ರೋಹಿಣಿ ಇಬ್ಬರು ಕೂಡ ಮಾತಾಡ್ಕೊತ ಇರ್ತಾರೆ. ಅಯ್ಯೋ ನೋಡ್ರಿ, ಇನ್ನೂ 27 ಲಕ್ಷ ಕೊಡೋದಿದೆ, ಮತ್ತು ನೋಡಿದರೆ ಇದು ಒಡವೆ ಬೇರೆ ಈ ರೀತಿ ಮಾಡಿದ್ದೀರಾ, ಯಾಕಾದರೂ ಈ ರೀತಿ ಆಯಿತು ಏನೋ ಅಂತ ಗೊಣಗ್ತಿರ್ತಾರೆ. ಆಗ ಈ ಕಡೆ ಮನೋಜ, ನಾನು ಈ ಥರ ತಪ್ಪು ಮಾಡಬಾರ್ದಾಗಿತ್ತು, ಮಾಡಿ ನಾನು ಬಹಳ ಇದಾದೆ, ನಾನು ಈ ಥರ ಮಾಡಬಾರ್ದಾಗಿತ್ತು ಅಂತ ಹೇಳಿ ಇಬ್ಬರು ಕೂಡ ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಈ ಕಡೆ ನೋಡಿದರೆ ರಂಗನಾಥ್ ಅವ್ರಿಗೆ ಕೆಟ್ಟ ಕೋಪ ಬರ್ತಾ ಇರುತ್ತೆ ಶಾಂತಿ ಮೇಲೆ. ಅವಳನ್ನು ಮಾತಾಡ್ಸ್ತಾನೂ ಇರೋದಿಲ್ಲ ಮತ್ತು ಅವಳು ಕೊಟ್ಟಿದ್ದನ್ನು ಕುಡಿತಾ ಇರೋದಿಲ್ಲ. ಹೀಗೆ ಇಬ್ಬರ ಇದನ್ನು ಕನ್ವರ್ಸೇಷನ್ನು ನಡೀತಾ ಹೋಗುತ್ತೆ. ಮುಂದೆ ಈ ರೀತಿಯೇ ಮುಂದೆ ಅವರು ಕೊಡೋ ಅಂತಹ ಒಡವೆಗಳನ್ನು ವಾಪಸ್ ಕೊಡ್ತಾರಾ ಅಥವಾ ಅವರು ಕೊಡುವಂತಹ ಹಣವನ್ನು ಕೊಡ್ತಾರಾ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗಬೇಕಾಗುತ್ತದೆ. ಸೊ ಈ ರೀತಿಯಾದ ಅಪ್ಡೇಟ್ಸ್ಗಳನ್ನು ನಾನು ನನ್ನ ಚಾನಲಲ್ಲಿ ಕೊಡ್ತಾ ಹೋಗ್ತೇನೆ. ಆಸೆ ಧಾರಾವಾಹಿದು ಪ್ಲೀಸ್ ನೀವು ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.